ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಯಾವ ವರದಿಯನ್ನು ಆಧರಿಸಿ 1956ರಲ್ಲಿ ಕರ್ನಾಟಕವು ರೂಪುಗೊಂಡಿತು? ಫಜಲ್ ಅಲಿ ಸಮಿತಿ. ಎರಡನೇ ಪ್ರಶ್ನೆ, ಕಣಗಳ ರಾಷ್ಟ್ರೀಯ ಚಲನೆಯಿಂದ ಉಂಟಾದ ಅಣುಗಳ ಅನಿಯತ ಚಲನೆಯನ್ನು ಹೀಗೆನ್ನುತ್ತಾರೆ: ಬ್ರೌನಿಯನ್ ಚಲನೆ. ಮೂರನೇ ಪ್ರಶ್ನೆ, ಗಾಳಿಯಲ್ಲಿ ಧ್ವನಿ ಪ್ರಸರಣವಾಗುವ ಸಂಗತಿಯು ಇದಾಗಿದೆ: ಅರ್ಧೋಷ್ಣ ರೇಖೆ ಪ್ರಕ್ರಿಯೆ. ನಾಲ್ಕನೇ ಪ್ರಶ್ನೆ, ಟೆಸ್ಲಾ ಎಂಬುದು ಇದರ ಘಟಕವಾಗಿದೆ: ಅಯಸ್ಕಾಂತೀಯ ಕ್ಷೇತ್ರ. ಐದನೇ ಪ್ರಶ್ನೆ, ಸಾಗರ್ ಸಾಮ್ರಾಟ್ ಎಂಬುದು ತೈಲದಿಬ್ಬ. ಆರನೇ ಪ್ರಶ್ನೆ, ಭಾರತದಲ್ಲಿ ಅತಿ ದೊಡ್ಡ ಪಾತ್ರ ಯಾವುದು? ಗಂಗಾ. ಏಳನೇ ಪ್ರಶ್ನೆ, ರಾಷ್ಟ್ರೀಯ ಹೆದ್ದಾರಿ 2 ಇದನ್ನು ಜೋಡಿಸುತ್ತದೆ: ದೆಹಲಿಯಿಂದ ಕೋಲ್ಕತ್ತಾ. ಎಂಟನೇ ಪ್ರಶ್ನೆ, ಜೀವಕೋಶದ ಶಕ್ತಿ ಕೇಂದ್ರ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಮೈಟೊಕಾಂಡ್ರಿಯಾ. ಒಂಬತ್ತನೇ ಪ್ರಶ್ನೆ, ಮಾನವನಲ್ಲಿ ಉಪಾಪಚಯ ಪೀಠ ಯಾವುದು? ಯಕೃತ್ತು. 10ನೇ ಪ್ರಶ್ನೆ, ಸಿಂಧೂ ಕಣಿವೆ ನಾಗರಿಕತೆಯ ಅತ್ಯಂತ ದೊಡ್ಡ ನಗರ ಯಾವುದು? ಮೆಹೆಂಜೊದಾರೋ. 11ನೇ ಪ್ರಶ್ನೆ, ಜೈನ ಧರ್ಮದ ಪ್ರಥಮ ತೀರ್ಥಂಕರು ಯಾರಾಗಿದ್ದರು? ಋಷಭನಾಥ. 12ನೇ ಪ್ರಶ್ನೆ, ಅಶೋಕನ ಯಾವ ಶಾಸನವು ಕಳಿಂಗದ ಮೇಲೆ ಆತನ ವಿಜಯವನ್ನು ವರ್ಣಿಸುತ್ತದೆ? 13ನೇ ಶಾಸನ. 13ನೇ ಪ್ರಶ್ನೆ, ಬಂಗಾಳದ ವಿಭಜನೆಯು ಎಷ್ಟರಲ್ಲಿ ರದ್ದುಗೊಳಿಸಲ್ಪಟ್ಟಿತು? 1911. 14ನೇ ಪ್ರಶ್ನೆ, ಎ ಸೂಟೇಬಲ್ ಬಾಯ್ ಈ ಕೃತಿಯ ಲೇಖಕರು ವಿಕ್ರಮ್ ಸೇಠ್. 15ನೇ ಪ್ರಶ್ನೆ, ಋಗ್ವೇದ ಎಷ್ಟು ಮಂಡಲಗಳನ್ನು ಒಳಗೊಂಡಿದೆ? 10 ಮಂಡಲಗಳು. 16ನೇ ಪ್ರಶ್ನೆ, ಗಾಂಧೀಜಿ ಅಧ್ಯಕ್ಷತೆ ವಹಿಸಿದ್ದ ಏಕಮಾತ್ರ ವಾರ್ಷಿಕ ಕಾಂಗ್ರೆಸ್ ಅಧಿವೇಶನವು ಇದಾಗಿತ್ತು: ಬೆಳಗಾವಿ, 1924. 17ನೇ ಪ್ರಶ್ನೆ, ಯಾವ ಸಮಿತಿಯು ಭಾರತೀಯ ಕ್ರಿಕೆಟ್ ಮಂಡಳಿ ವಿನ್ಯಾಸದಲ್ಲಿ ಬದಲಾವಣೆಗಳನ್ನು ಶಿಫಾರಸು ಮಾಡಿತು? ಲೋಧಾ ವರದಿ. 18ನೇ ಪ್ರಶ್ನೆ, 1969ರಲ್ಲಿ ಎಷ್ಟು ಬ್ಯಾಂಕುಗಳು ರಾಷ್ಟ್ರೀಕರಣಗೊಂಡವು? 14. 19ನೇ ಪ್ರಶ್ನೆ, ಜಾಗತಿಕ ಯೋಗ ದಿನವು ಈ ದಿನಾಂಕದಂದು ಆಚರಿಸಲ್ಪಡುತ್ತದೆ: 21 ಜೂನ್. 20ನೇ ಪ್ರಶ್ನೆ, ದೇಶದ ಸಾಂಸ್ಕೃತಿಕ ವಲಯಗಳಲ್ಲಿ ಒಂದಾದ ಈಶಾನ್ಯ ವಲಯದ ಸಾಂಸ್ಕೃತಿಕ ಕೇಂದ್ರ ಯಾವುದು? ದಿಮಾಪುರ್. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.